ಹರಿಯೋಂ. ಅಮೇರಿಕಾದ ವೈದ್ಯ ಡಾಕ್ಟರ್ ಜೋ ಡಿಸ್ಪೆನ್ಸಾ ಬಗ್ಗೆ ನಾವು ಸ್ವಲ್ಪ ಮಾಹಿತಿಯನ್ನು ಈಗ ಹಂಚೋಣ. ಅವರು ಲಾಸ್ ಏಂಜಲ್ಸ್ನಲ್ಲಿ ಅವರದೊಂದು ಈಗ ಚಿಕಿತ್ಸಾ ಮಾಡುವಂಥದ್ದು ಇದು ಸಹ ಉಂಟು, ಅದು ಹಾಸ್ಪಿಟಲ್. ಅವರಿಗೆ ಅವರು ಬೇಸಿಕಲಿ ಅವರು ಡಾಕ್ಟ್ರು ಇದ್ದರೂ ಸಹ ನ್ಯೂರೋ ಸೈಂಟಿಸ್ಟ್. ಅವರು ಒಂದು ದಿವಸ ಮಾರ್ಗದಲ್ಲಿ ಹೋಗುವಾಗ ಹಿಂದಿನಿಂದ ಅವರ ಬೆನ್ನು ಮೂಳೆ ಪುಡಿ ಪುಡಿಯಾಗುವಷ್ಟು ಅಪಘಾತ ಆಯಿತು. ಸ್ಕೂಟರ್ನಲ್ಲಿ ಹೋಗುವಾಗ ಹಿಂದಿನಿಂದ ಟ್ರಕ್ನವನು ಯಾರೋ ಹೊಡೆದ. ಹೊಡೆದ ಪೆಟ್ಟಿಗೆ ಇವರು ಅನ್ಕಾನ್ಸಿಯಸ್. ಇವರನ್ನು ಕರ್ಕೊಂಡೋದ್ರು ಪ್ಯಾಕ್ ಮಾಡಿ. ಡಾಕ್ಟ್ರ್ ಹತ್ರ ಚೆಕಪ್ ಮಾಡುವಾಗ ನೋಡುವಾಗ ಇಡೀ ಬೆನ್ನು ಮೂಳೆ ಇನ್ ಪೀಸಸ್. ಅವರ ಮನೆಯವರಿಗೆ ಹೇಳಿದರು ಡಾಕ್ಟ್ರು. ಏನು ಹೇಳಿದರು, ಇದು ಸ್ವಲ್ಪ ಕಷ್ಟ ಸಾಧ್ಯ, ಇವರು ಹೋಲ್ ಲೈಫ್ ಪ್ಯಾರಾಲಿಸಿಸ್ ಪೇಷಂಟ್, ಇನ್ನು ಹೇಳಲಿಕ್ಕಾಗೋದಿಲ್ಲ ಇವರಿಗೆ. ನಾವು ಇದು ಹಂಚಿ ಇದು ಹೊಲಿದು ಅವರನ್ನು ಎಷ್ಟು ಸಾಧ್ಯ ಉಂಟು ಅಷ್ಟು ಸರಿ ಮಾಡ್ತೇವೆ, ಆಗ್ಬೋದಾದರೆ ನೀವು ಒಪ್ಪಿಗೆ ಕೊಡಬೇಕು ಅಂತ. ಇವರು ಆಗ ಜ್ಞಾನದಲ್ಲಿ ಬಂದು ಅವರು ಹೇಳಿದರು, ಇಲ್ಲ, ನನಗೆ ನಾನು ಅದನ್ನು ಮಾಡೋದಿಲ್ಲ, ನಾನು ಮನೆಗೆ ಹೋಗ್ತೇನೆ ಅಂತ. ಇವರಿಗೆ ಸ್ವಲ್ಪ ಆದರೆ ಅದು ಈ ವೈದ್ಯಕೀಯ ಇದರಲ್ಲಿ ರೋಗಿ ಒಪ್ಪಿಗೆ ಕೊಡಬೇಕು ಏನು ಮಾಡಿಸ್ಬೇಕಾದ್ರೆ. ಇದೊಂದು ನಿಮಗೆಲ್ಲರಿಗೂ ಗೊತ್ತಿರಬೇಕಾದ ವಿಷಯ. ನೀವು you have always you can take the second opinion. ನಿಮ್ಮ ಟ್ರೀಟ್ಮೆಂಟ್ ಮಾಡುವಾಗ ಡಾಕ್ಟ್ರ್ ಹೇಳಿದ್ದೇ ಅಲ್ಲ, ನೀವು ಇನ್ನೊಬ್ಬ ಡಾಕ್ಟ್ರ್ ಹತ್ರ ಕನ್ಸಲ್ಟ್ ಮಾಡಬೇಕಂತ ಒಂದು ಮೆಸೇಜ್ ಸಹ ಇದೆ. ಅವರು ಮನೆಗೆ ಹೋಗಿ ಎಷ್ಟೊತ್ತಿಗೆ ಅವರಿಗೆ ನಮ್ಮ ಭಾರತದ ಯೋಗದ ವಿಜ್ಞಾನದ ಬಗ್ಗೆ ಸ್ವಲ್ಪ ತಿಳಿದಿತ್ತು. ಅವರ ಮನಸ್ಸಿನ ಶಕ್ತಿಯನ್ನು ಉಪಯೋಗಿಸಿ 10 ವಾರದ ಒಳಗೆ ಪೂರ್ತಿಯಾಗಿ ಗುಣವಾಗ್ತದೆ. ಅವರ ಡಾಕ್ಟರ್ಗಳಿಗೆಲ್ಲ ಆಶ್ಚರ್ಯ, ಇದು ಹೇಗೆ ಸಾಧ್ಯ ಅಂತ. ಆ ಡಾಕ್ಟ್ರು ಆಮೇಲೆ ಡಾಕ್ಟರ್ ಜೋ ಅದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಮಾಡ್ತಾ ನ್ಯೂರೋಸೈನ್ಸನ್ನು ಇನ್ನೂ ಡೆವಲಪ್ ಮಾಡಿಕೊಂಡು ಅವರದೇ ಆದ ಒಂದು ಚಿಕಿತ್ಸಾ ಕ್ರಮವನ್ನು ಡೆವಲಪ್ ಮಾಡಿ ಈಗ ಸಕ್ಸಸ್ಫುಲಿ ಪ್ರತಿ ವರ್ಷ ಅವರು ಶಿಬಿರಗಳನ್ನು ನಡೆಸ್ತಾರೆ. ಅವರ ಶಿಬಿರಕ್ಕೆ 1000ದಿಂದ 2000 ಜನ ಬರ್ತಾರೆ. ಅದರಲ್ಲಿ ಅಸಾಧ್ಯವಾದ ರೋಗಗಳು ಯಾವುದು, ಪಾರ್ಕಿನ್ಸನ್ ಮತ್ತು ಫೋರ್ತ್ ಸ್ಟೇಜ್ ಕ್ಯಾನ್ಸರ್, ನಡಿಲಿಕ್ಕೆ ಆಗದವರು, ಶುಗರ್, ಇದು ಎಲ್ಲ ಕಾಮನ್, ಅದು ದೊಡ್ಡ ವಿಷಯವೇ ಅಲ್ಲ. ಅದರಲ್ಲಿ ಡಿಫಿಕಲ್ಟ್ ಡಿಸೀಸಸ್, ದೇವರು ಮತ್ತು ಡಾಕ್ಟರ್ ಕೈ ಬಿಟ್ಟ ರೋಗಿಗಳನ್ನು ಒಂದಲ್ಲ ಎರಡಲ್ಲ ಸಾವಿರ ಸಾವಿರ ಜನರನ್ನು ಅವರಲ್ಲಿ ಅವರು ಅದಕ್ಕೆ ಬೇಕಾದ ಎಲ್ಲ ರೆಕಾರ್ಡ್ಸ್ಗಳನ್ನೆಲ್ಲ ತೆಗೆದಿಟ್ಟಿದ್ದಾರೆ. ಅದರ ಸ್ಟಡಿ ಮಾಡಿ how it changes, ಅದು ಹೇಗೆ ಆಗುತ್ತೆ ಅಂತೇಳಿ ಅವರು ಅದನ್ನು ಮಾಡಿದ್ದಾರೆ. ಅದು ಈಗ ನಾವು ಭಾರತದಲ್ಲಿ ಆಗಬೇಕಂತ ನಮಗೆ ಒಂದು ಆಸೆ ಇದೆ, ನೋಡೋಣ. ಈಗ ಅವರದ್ದು ಒಂದು ಸಣ್ಣದಾದ ಒಂದು ಸಣ್ಣ ಕ್ಲಿಪ್ಸ್ ಹೇಳ್ತೇನೆ ಹೇಗೆ ಮಾಡಬೇಕಂತ. ಅವರೇನು ಹೇಳ್ತಾರೆ ಹೇಳಿದರೆ, ನೀವು ಮೊತ್ತ ಮೊದಲು ಸೂರ್ಯೋದಯಕ್ಕಿಂತ ಮೊದಲು ಏಳಬೇಕು. 1 ಗಂಟೆ ಆದರೂ ಮೊದಲು ಎದ್ದು ನಿಮ್ಮ ಹಾಸಿಗೆಯಲ್ಲೇ ಇದ್ದುಕೊಂಡು ನಿಮ್ಮ ಒಳಗೆ ಧ್ಯಾನದ ಸ್ಥಿತಿಗೆ ಹೋಗಲಿಕ್ಕೆ ನೋಡಬೇಕು. ಅಲ್ಲಿ ನ್ಯಾಚುರಲಿ ಆ ಒಂದು ಡಿವೈನ್ ನಿಮಗೆ ಒಂದು ಆಲ್ಫಾ ಲೆವೆಲನ್ನು ಸೃಷ್ಟಿ ಮಾಡಿ ಇಟ್ಟಿದ್ದಾರೆ. ನೀವು ಕಣ್ಣನ್ನು ಬಿಟ್ಟ ಕೂಡಲೇ ನೀವು ಇಮಿಡಿಯೇಟ್ಲಿ ನೀವು ಬಾಹ್ಯ ಪ್ರಪಂಚಕ್ಕೆ ಟಚ್ ಆಗೋದಿಲ್ಲ. It takes time. ಅವ್ರು ಹೇಳ್ತಾರೆ ಅದನ್ನು ಉಪಯೋಗಿಸಬೇಕು. ಆ 15ರಿಂದ 30 ನಿಮಿಷವನ್ನು ನೀವು ಸುಮ್ಮನೆ ಇದ್ದುಕೊಂಡು ನಿಮ್ಮ ಒಳಗೆ ಗಮನಿಸಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಅವರದು ನಮ್ಮ ಮೂಲಾಧಾರದ ವಿಷಯ ಅಂದರೆ ಹಾಗೆ ಹೇಳುವುದಿಲ್ಲ, ಫಸ್ಟ್ ಸೆಂಟರ್ ಸೆಕೆಂಡ್ ಸೆಂಟರ್ ಹೇಳ್ತಾರೆ. ಮೂಲಾಧಾರ ಚಕ್ರ, ಸ್ವಾಧಿಷ್ಠಾನ, ಇದನ್ನೆಲ್ಲ ನೋಡ್ತಾ ಅಲ್ಲಿ ಒಳಗೆ ನಿಮ್ಮ ಅರಿವನ್ನು ಹಾಕಿದಾಗ ನಿಮಗೆ ಆ ಫೀಲಿಂಗ್ ಲೆವೆಲ್ನಲ್ಲಿ ನಿಮ್ಮ ಶಕ್ತಿ ಜಾಗೃತ ಆಗೋದು ಗೊತ್ತಾಗ್ತದೆ. ಆಮೇಲೆ ಅವರು ಹೇಳ್ತಾರೆ, ಹಾರ್ಟ್ನಲ್ಲಿ ಜಾಸ್ತಿಯಾಗಿ ನೀವು ಕಾನ್ಸಂಟ್ರೇಟ್ ಮಾಡಬೇಕು. ಅಲ್ಲಿ ನಿಮ್ಮ ಪ್ರೀತಿ, ಗ್ರ್ಯಾಟಿಟ್ಯೂಡ್, ನಿಮ್ಮ ಒಂದು ಒಳಗಿನ ಒಂದು ಭಕ್ತಿ, ಒಳ್ಳೆಯ ಗುಣಗಳು ಇರುವುದೆಲ್ಲ ಹಾರ್ಟ್ನಲ್ಲಿ. ಅದನ್ನು ನೀವು ಜಾಗೃತಗೊಳಿಸಿದಾಗ ನಿಮ್ಮ ಒಳಗಿನ ಶಕ್ತಿ ಜಾಗೃತ ಆಗಿ ನಿಮ್ಮ ಎಲ್ಲ ಇಚ್ಛೆಗಳು ಆಗಲಿಕ್ಕೆ, ಆರೋಗ್ಯ ಇರಲಿ, ಆಯುಷ್ ಇರಲಿ, ಯಾವುದು ನಮ್ಮ ಧನ ಕಾಸಿನ ವಿಷಯ ಇರಲಿ, ಅದೆಲ್ಲ ಆಗಲಿಕ್ಕೆ ಸಾಧ್ಯ ಆಗೋದು ಅಲ್ಲಿ. ಅವರು ಹೇಳ್ತಾರೆ, ನೀವು ಅಲ್ಲಿ ಇದ್ದುಕೊಂಡು ನಿಮ್ಮ ಮುಂದಿನ ಫ್ಯೂಚರನ್ನು ಅಂದರೆ ಭವಿಷ್ಯವನ್ನು ನೀವು ನೋಡಲಿಕ್ಕೆ ಶುರು ಮಾಡಬೇಕು. ಈಗ ಉದಾಹರಣೆಗೆ ಒಬ್ಬನಿಗೆ ಒಂದು ಮನೆ ಕಟ್ಟಲಿಕ್ಕೆ, ಮನೆ ಆಗಬೇಕಂತ ಮಾಡುವ, ಅವನು ಅದಕ್ಕಾಗಿ ಕಣ್ಣು ಮುಚ್ಚಿಕೊಂಡು ಆ ಒಂದು ವರ್ಷದೊಳಗೆ ನನ್ನ ಮನೆ ಆಗ್ತದೆ, ಅದಕ್ಕೆ ಬೇಕಾದ ಆಯವ್ಯಯ ಲೆಕ್ಕಾಚಾರ ಮಾಡಿ ಆ ಒಂದು ವರ್ಷ ಯಾವುದು ಗೃಹ ಪ್ರವೇಶದ ದಿನ ಇಟ್ಟ ದಿವಸವನ್ನು ಅವನಲ್ಲಿ ಮನೆಯನ್ನು ನೋಡಲಿಕ್ಕೆ ಫ್ಯೂಚರಿಗೆ ಹೋಗಿ ಆ ಸಂತೋಷವನ್ನು ಇವತ್ತು ಅನುಭವಿಸಲಿಕ್ಕೆ ಸಾಧ್ಯ ಆದರೆ ಅದನ್ನು ಪ್ರತಿನಿತ್ಯವೂ ಮಾಡೋದ್ರಿಂದ ಅವನ ಆ ಇಚ್ಛೆ ಖಂಡಿತವಾಗಿಯೂ ಇವನು ಡಿವೈನ್ ಹೇಳ್ತಾನೆ, ಕಾಸ್ಮಿಕ್ ಫೀಲ್ಡ್ ಹೇಳ್ತಾನೆ. ಕಾಸ್ಮಿಕ್ ಫೀಲ್ಡ್ನಲ್ಲಿ ಅನಂತ ಸಾಧ್ಯತೆಗಳಿವೆ, ಇನ್ಫಿನೈಟ್ ಪಾಸಿಬಿಲಿಟೀಸ್ ಹೇಳ್ತಾರೆ. ಹಾಗಾಗಿ ಇದು ಸಣ್ಣ ವಿಷಯ ಕಾಸ್ಮಿಕ್ ಫೀಲ್ಡಿಗೆ ಹೇಳ್ತಾರೆ. ನೀವು ಏನು ಏನು ಕೇಳಿದರೂ ಸಿಗುತ್ತೆ. You should believe, you should trust. ನಿಮ್ಮಲ್ಲಿ ಆ ಒಂದು ಛಲ ಮತ್ತು ಒಂದು ಅದನ್ನು ನೋಡುವಂತಹ ಆ ಒಂದು ಫ್ಯೂಚರನ್ನು ನೋಡುವಂಥ, ಇಂದು ನೋಡುವಂತಹ ಮತ್ತು ಕಂಟಿನ್ಯೂಸ್ ನೋಡುವಂಥ ಕನ್ಸಿಸ್ಟೆನ್ಸಿ, ಪರ್ಸಿಸ್ಟೆನ್ಸ್ ಅಂತ ಅವನು ಆ ಶಬ್ದಗಳನ್ನು ಹಾಕ್ತಾನೆ. ಅದರ ಡಾಕ್ಟರ್ ಜೋ ಡಿಸ್ಪೆನ್ಸ ಅಂತ ನೋಡಿದರೆ ನಿಮಗೆ ಸಾವಿರ ಸಾವಿರ ಅವರು ಹಾಕಿದ ವಿಡಿಯೋಗಳುಂಟು, ಅದನ್ನು ಸಹ ಸ್ವಲ್ಪ ನೋಡಿಕೊಳ್ಳಿ. ಈಗ ನಿಮ್ಮ ಆ ಫ್ಯೂಚರನ್ನು ನೀವು ನೋಡಿದಾಗ ಅದು ಆದದ್ದು ನಿಮಗೆ ಗೊತ್ತಾಗ್ತದೆ, ಅದು ಆಗ್ತದೆ ಆ ಫ್ಯೂಚರ್ನಲ್ಲಿ, ಆ ಡೇಟ್ನಲ್ಲಿ ಆಗ್ತದೆ. ಅವರ ಶಿಬಿರಗಳಿಗೆ ಹೋಗಿ ಎಷ್ಟೋ ಜನರಿಗೆ ಅಸಾಧ್ಯವಾದ ರೋಗಗಳು ಗುಣ ಆದದ್ದು, ಗುಣ ಆಗಲಿಕ್ಕೆ ಆಗದೇ ಇರುವಂಥದ್ದು, ಯಾರೋ ನಮ್ಮ ವೈದ್ಯರು ಕೈ ಬಿಟ್ಟದ್ದು, ನಾನು ಹೇಳ್ತೇನೆ, ಆ್ಯಡ್ ಮಾಡ್ತೇನೆ, ದೇವರು ಕೈ ಬಿಟ್ಟದ್ದಂತ ಹೇಳ್ತೇನೆ. ಹಾಗಲ್ಲ, ಅಂದರೆ ಲಾಸ್ಟ್ ಸ್ಟೇಜ್ ಇನ್ನೂ ಆಗುವುದಿಲ್ಲ ಅಂತ ಕೈ ಬಿಟ್ಟ ಕೇಸುಗಳು ಅವರು ಈ ನಮೂನೆಯ ಒಂದು ವಿಧಾನಗಳಿಂದ ಅವರನ್ನು ವಾಪಸ್ ಅವರು ಹುಷಾರು ಮಾಡಿದ್ದಾರೆ. ಇದು ನಾನು ಹೇಳ್ತಾ ಇಲ್ಲ, ಅವರ ರೆಕಾರ್ಡ್ಸ್ ಇದೆ, ನೀವು ಚೆಕ್ ಮಾಡ್ಬೋದು. ದಯವಿಟ್ಟು ಆ ಬಗ್ಗೆ ಸ್ವಲ್ಪ ನಿಮ್ಮ ಗಮನವನ್ನು ಹರಿಸಿ ಅವರ ಬಗ್ಗೆ ತಿಳ್ಕೊಳ್ಳಿ. ಹರಿ ಓಂ.